ರಾಜಾನುಕುಂಟೆಯಲ್ಲಿ ಬೆಂಗಳೂರು ಆಟೋ ಘಟಕದ ನೂತನ ಕಚೇರಿ ಉದ್ಘಾಟನಾ ಕಾರ್ಯಕ್ರಮ. ಯಲಹಂಕ ರಾಜಾನುಕುಂಟೆ. ಪ್ರತಿನಿತ್ಯ ಆಟೋ ಚಾಲಕರು ನೂರಾರು ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಆಟೋ ಚಾಲಕರ ಶಕ್ತಿಯಾಗಿ ಬೆಂಗಳೂರು ಆಟೋ ಸೇವೆ ಶ್ರಮಿಸಲಿದೆ. ಬೆಂಗಳೂರು ಆಟೋ ಸೇನೆ ಶ್ರಮಿಸಲಿದೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಚೇತನ್ ತಿಳಿಸಿದರು. ರಾಜಾನುಕುಂಟೆ ವ್ಯಾಪ್ತಿಯಲ್ಲಿ ಬೆಂಗಳೂರು ಆಟೋ ಸೇನೆ ನೂತನ ಘಟಕದ ಕಚೇರಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಮಳೆಯೆನ್ನದೆ ಬಿಸಿಲೆನ್ನದೆ ಪ್ರತಿನಿತ್ಯ ಸಾರ್ವಜನಿಕರ ಸೇವೆಗಾಗಿ ದುಡಿಯುವ ಆಟೋ ಚಾಲಕರು ತಮ್ಮ ಕರ್ತವ್ಯದ ಅವಧಿಯಲ್ಲಿ ಹಲವಾರು ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಆಟೋ ಚಾಲಕರು ಅಸಂಘಟಿತರಲ್ಲ, ನಾವು ಸಂಘಟಿತರು ಎಂದು ಸಾರುವ ನಿಟ್ಟಿನಲ್ಲಿ ಬೆಂಗಳೂರು ಆಟೋ ಸೇನೆ ಶ್ರಮಿಸಲಿದೆ. ಆಟೋ ಚಾಲಕರಿಗೆ ಸಮಸ್ಯೆಯಾದ ಪಕ್ಷದಲ್ಲಿ ನಮ್ಮ ಸೇನೆ ನ್ಯಾಯದ ಪರವಾಗಿ ಅವರ ಬೆಂಬಲವಾಗಿ ನಿಲ್ಲುತ್ತದೆ ಎಂದು ತಿಳಿಸಿದರು. ಇನ್ನು ನೂತನ ಕಚೇರಿಯನ್ನು ಟೇಪ್ ಕತ್ತರಿಸಿ, ದೀಪ ಬೆಳಗಿಸಿ, ಸಂವಿಧಾನ ಪುಸ್ತಕ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಉದ್ಘಾಟಿಸಲಾಯಿತು. ರಾಜಾನುಕುಂಟೆ ಘಟಕದ ಅಧ್ಯಕ್ಷರನ್ನಾಗಿ ಜೈಭೀಮ್ ಚಂದ್ರು ಅವರನ್ನು ಆಯ್ಕೆ ಮಾಡಿದರು ಹಾಗೂ ಅವರನ್ನು ಗಣ್ಯರು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಖಜಾಂಚಿ ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಸಹ ಕಾರ್ಯದರ್ಶಿ ಸುರೇಂದ್ರ ಮುನಿರಾಜು ಸೇರಿದಂತೆ ಇತರರು ಇದ್ದರು.
ಒಂದು ಬೆಂಗಳೂರು ಆಟೋ ಸೇನೆಯ ಘಟಕವನ್ನು ಕಚೇರಿ ಅಂದರೆ ಒಂದು ಆಫೀಸನ್ನು ಓಪನ್ ಮಾಡಿದ್ದೀವಿ. ಅದಕ್ಕೆ ಸವಲತ್ತುಗಳನ್ನು ಏನೇನು ಅಂದರೆ ನಮ್ಮ ಸೇನಾನಿಗಳಿಗೆ ಕೆಲವೊಂದು ಸಮಸ್ಯೆಗಳು ಸಾವಿರಾರು ಇದ್ದಾವೆ. ಇವತ್ತು ಬೆಳಗ್ಗೆಯಿಂದ ರಾತ್ರಿ ತನಕ ಆಟೋ ಓಡಿಸಿದ್ರು ಯಾರೂ 500 ರೂಪಾಯಿ ಸಂಪಾದನೆ ಮಾಡೋದು ಕಷ್ಟ ಇದೆ. ಕೆಲವು ರಾಪಿಡ್ ಇನ್ನೊಂದು ಮತ್ತೊಂದು ಕ್ಯಾಬುಗಳು ಎಲ್ಲ ಅದು ಇದು ಮಾಡ್ಕೊಂಡು ಏನೇನೋ ಬೇರೆ ಬೇರೆ ಇವೆಲ್ಲ ಬಂದು ಸಮಸ್ಯೆ ಆಗ್ತಾಯಿದೆ. ಅದಕ್ಕಾಗಿ ನಾವೇನೇನು ಅಂದರೆ ಈಗ ಆಮೇಲೆ ಆಟೋಗಳು ಡಾಕ್ಯುಮೆಂಟ್ಸು ಏನಾದ್ರು ಲ್ಯಾಪ್ಸ್ ಆಯಿತು, ದಳ್ಳಾಳಿಗಳ ಮುಖಾಂತರ ಹೋಗೋ ಬದಲು ನಾವು ಬೆಂಗಳೂರು ಆಟೋ ಸೇನೆಯಲ್ಲಿ ಅದರ ಏನೇನು ಇರುತ್ತೋ ಅದನ್ನೆಲ್ಲ ತಿಳ್ಕೊಂಡು, ಅಂದರೆ ಒಳ್ಳೊಳ್ಳೆ ನಂಬರ್ಗಳು ನಾವು ಕೊಡ್ತೀವಿ, ಯಾರ್ಯಾರು ಇಂತಿಂಥವ್ರೇ ಮಾಡ್ತಾರೆ ಅಂತ ಅವ್ರ ಹತ್ರ ಎಲ್ಲ ಹೋಗಿ ಡೈರೆಕ್ಟಾಗಿ ನೀವೇ ಮಾಡಿಸ್ಕೊಳೋಂಥ ಕೆಲಸ ಮಾಡಬೇಕು ಒಂದು. ಆಮೇಲೆ ನಮ್ಮ ಯಾರು ಆಟೋ ಚಾಲಕರಿದ್ದಾರೆ ಮಕ್ಕಳು.
ಏನು ಚಾಲಕರಿಗೋಸ್ಕರ ಬೆಂಗಳೂರು ಆಟೋ ಸೇನೆ ಏನು 2 ವರ್ಷದಿಂದ ಓಪನ್ ಮಾಡಿದ್ದೀವೋ ಪ್ರತಿಯೊಬ್ಬರು ಚಾಲಕರು ಕೂಡ ಸಹಾಯ ಆಗ್ತಾಯಿದೆ. ಒಂದು ಆಟೋ ರಿಪೇರಿ ಆಗಲಿ ಇನ್ನೊಂದಾಗಲಿ, ಮತ್ತು ಚಾಲಕರಿಗೆ ಸರ್ಕಾರದಿಂದ ಯಾವುದೇ ಸವಲತ್ತು ಬರ್ತಾ ಇದ್ದದ್ದು ಚಾಲಕರಿಗೆ ಮುಟ್ಟುತ್ತಿರಲಿಲ್ಲ. ಆದರೆ ಬೆಂಗಳೂರು ಆಟೋ ಸೇನೆ ಚಾಲಕರಿಗೆ ಮುಟ್ಟೋ ಥರ ಮಾಡಿದೆ. ಪರ್ಮಿಟ್ ಆಗಲಿ ಇನ್ನೊಂದಾಗಲಿ ಪ್ರತಿಯೊಂದಕ್ಕೂ ಚಾಲಕರಿಗೆ ಮುಟ್ಟೋ ಥರ ಮಾಡಿದ್ದೀವಿ. ಆಮೇಲೆ ಹೆಣ್ಮಕ್ಳು ಕೂಡ ಇದರಲ್ಲಿ 50 ಜನ ನಮ್ಮ ಬೆಂಗಳೂರು ಆಟೋ ಸೇನೆ ಹೆಣ್ಮಕ್ಳು ಇದ್ದಾರೆ. ಆ ಹೆಣ್ಮಕ್ಳುಗಳ್ಗೂ ತುಂಬ ಸೇಫ್ಟಿ ಇದೆ. ನೈಟ್ ಹೊತ್ತು ಆಟೋ ಓಡಿಸ್ತಾರೆ, 1 ಗಂಟೆ 2 ಗಂಟೆ ತನಕ ಆಟೋ ಓಡಿಸ್ತಾರೆ. ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಎಷ್ಟೊತ್ತೇ ಆಗಲಿ ಗಾಡಿ ರಿಪೇರಿ ಅಂತ ಬಂದರು ಏನೇ ಬಂದರೂ ಸಪೋರ್ಟಾಗಿ ನಿಲ್ತಾರೆ. ತುಂಬ ಹೆಣ್ಮಕ್ಳುಗಳು ಮುಂದೆ ಬರಬೇಕು ಅನ್ನೋದಕ್ಕೋಸ್ಕರ ಬೆಂಗಳೂರು ಆಟೋ ಸೇನೆಯಲ್ಲಿ ಮೊದಲ ಬಾರಿಗೆ ಬೆಂಗಳೂರು ಆಟೋ ಸೇನೆಯಲ್ಲಿ ಹೆಣ್ಮಕ್ಳಿಗೆ ಸಹಾಯವಾಗಿ ಬೆನ್ನೆಲುಬಾಗಿ
ಇವತ್ತೇನು ರಾಜಾನುಕುಂಟೆ ಭಾಗದಲ್ಲಿ ಚಂದ್ರಣ್ಣ ಮತ್ತು ಮುನ್ರಾಜಣ್ಣವರು ಇವತ್ತು ಒಂದು ಆಫೀಸ್ನ ಓಪನ್ ಮಾಡಿದ್ದಾರೆ. ಏನು ಅಂದರೆ ಬೆಂಗಳೂರಲ್ಲಿ ಎಷ್ಟೋ ಸಂಘಟನೆಗಳು ಈಗ ಆಗಲೇ ಬೆಂಗಳೂರಲ್ಲಿ ರಾರಾಜಿಸ್ತಾ ಇದ್ದಾವೆ. ಆದರೆ ಬೆಂಗಳೂರು ಆಟೋ ಸೇನೆ ಅನ್ನೋದು ಅವತ್ತಿಂದನೂ ಇವತ್ತರೆಗೂ ಸಹ ನಾನು ಸಹ ಆಟೋ ಚಾಲಕನಾಗಿದ್ದು ಇವತ್ತು ಇನ್ನೊಬ್ಬರು ಆಟೋ ಚಾಲಕರಿಗೆ ಸಹಾಯ ಮಾಡೋ ಅಂಥ ನಿಟ್ಟಿನಲ್ಲಿ ಒಂದು ಸಂಘಟನೆನ ಮುಂದುವರ್ಸ್ಕೊಂಡ್ ಬರ್ತಾಯಿದ್ರಿ. ಇವತ್ತು ತುಂಬ ಕರ್ನಾಟಕದಾದ್ಯಂತ ರಾಜ್ಯಾದ್ಯಂತ ಹೆಸರು ಮಾಡ್ತಾಯಿದೆ. ಈ ಸಂಘಟನೆಗೆ ನಮ್ಮ ರಾಜನಕುಂಟೆಯ ವಾರ್ಡ್ನ ಮತ್ತು ಘಟಕದ ಪದಾಧಿಕಾರಿಗಳು ಇನ್ನೂ ಹೆಚ್ಚಿನ ಶಕ್ತಿ ಕೊಡೋ ಮುಖಾಂತರ ಈ ಭಾಗದಲ್ಲಿ ಬೆಂಗಳೂರು ಆಟೋ ಸೇನೆಯ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಯಾವುದೇ ಚಾಲಕರಿಗಾಗಲಿ ಯಾವುದೇ ರೀತಿಯ ತೊಂದರೆ, ಯಾಕೆಂದರೆ ಚಾಲಕರಿಗೆ ಎಷ್ಟೋ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ.
ಹರೀಶ್ ದೊಡ್ಡಬಳ್ಳಾಪುರ, Chamundi news.